ಪುಣ್ಯ ಪಾದಯಾತ್ರೆಗೆ ಸ್ವಾಮೀಜಿಗಳು ನಮ್ಮ ನಡೆ ಸರ್ವೋದಯದೆಡೆಗೆ ಅಂತ ನಾಮಕರಣ ಮಾಡಿದ್ದಾರೆ. ಅವರ ಉದ್ದೇಶ ಈ ಪಾದಯಾತ್ರೆ ಜನಜಾಗೃತಿಯ ಒಂದು ಕಾರ್ಯಕ್ರಮ ಆಗಲಿ ಅಂತ. ಆದರೆ ನನ್ನ ಪ್ರಕಾರ ಇದು ಬರೀ ಜನಜಾಗೃತಿಯ ಕಾರ್ಯಕ್ರಮ ಅಲ್ಲ, ಇದು ನನ್ನ ಮನ ಜಾಗೃತಿಯ ಕಾರ್ಯಕ್ರಮ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ನಾನು ನಿನ್ನೆ ಸಾಯಂಕಾಲ ಇಲ್ಲಿಗೆ ಬಂದೆ, ನನಗೆ ಏನು ಅನುಭವ ಆಯಿತು ತುಂಬಾ ಚೆನ್ನಾಗಿತ್ತು. ಆ ಅನುಭವ ಈ ಕ್ಷಣ ತನಕ ನಾನು ಏನು ಅನುಭವಿಸ್ತಾ ಇದ್ದೀನಿ ಅಂದರೆ ಇದು ನನ್ನ ಪಾಲಿಗೆ ಖಂಡಿತವಾಗ್ಲೂ ನನ್ನ ಮನ ಜಾಗೃತಿಯ ಕಾರ್ಯಕ್ರಮ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಬುದ್ಧ, ಬಸವೇಶ್ವರ, ಗಾಂಧಿ, ಅಂಬೇಡ್ಕರ್ ಅವರ ಚಿಂತನೆಗಳ ಒಟ್ಟು ಅವರ ವಿಚಾರಗಳನ್ನು ಸ್ವಾಮೀಜಿ ಈ ಪ್ರಣಾಳಿಕೆಯಲ್ಲಿ ಬರೆದಿದ್ದಾರೆ. ಈ ಒಂದೇ ಒಂದು ಪ್ರಣಾಳಿಕೆ ನಾವು ಓದಿ ಅರಿತು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ನಮ್ಮ ನಮ್ಮ ಸಾರ್ಥಕವಾಗ ವಾದ ಜೀವನ ಹೇಗೆ ನಡಿಬೇಕು ಅಂದರೆ ನಾವು ಕಲಿಬೋದು. ಶರಣ ಸಂಸ್ಕೃತಿಯ ವಿಶಿಷ್ಟತೆಯೇ ಇದು. ತುಂಬ ಸರಳವಾಗಿ, ತುಂಬ ನಮ್ಮ ನಮ್ಮಂಥ ಸಾಮಾನ್ಯರಿಗೆ ಅರ್ಥ ಆಗೋ ಭಾಷೆಯಲ್ಲಿ ನಮಗೆ ಬದುಕಿನ ಪಾಠ ನಮಗೆ ಹೇಳಿದ್ದಾರೆ. ತುಂಬ ಧನ್ಯವಾದಗಳು. ಅರಿವೇ ಗುರು, ಕಾಯಕವೇ ಕೈಲಾಸ, ಧರ್ಮ ಧರ್ಮ ದಯೆ ಧರ್ಮದ ಮೂಲ. ಅಮ್ಮುಗೆ ರಾಯಮ್ಮನವರು ಅವರು ಒಂದು ವಚನದಲ್ಲಿ ಹೀಗೆ ಹೇಳಿದ್ದಾರೆ: ಅರಿವುಳ್ಳವರಿಗೆ ಲಿಂಗದ ಹಂಗೇಕೆ, ಅರಿವುಳ್ಳವರಿಗೆ ಲಿಂಗದ ಹಂಗೇಕೆ, ಅರಿವುಳ್ಳವರಿಗೆ ಪಾದೋದಕ ಪ್ರಸಾದ ಹಂಗೇಕೆ. ಸ್ವಾಮೀಜಿಗಳು ಕೂಡ ಈ ಪ್ರಣಾಳಿಕೆಯ ಕೊನೆಯಲ್ಲಿ ಒಂದು ಬಸವೇಶ್ವರರವರ ಒಂದು ವಚನನ ಬರೆದಿದ್ದಾರೆ. ಈ ಇಂಥ ಅರ್ಥಪೂರ್ಣವಾದ ಸಾರ್ಥಕವಾದ ಜೀವನ ಹೇಗೆ ನಾವು ನಡೆಸಬೇಕು ಅಂದರೆ ಈ ಏಳು ಏಳು ವಿಷಯಗಳಲ್ಲಿ ಏಳು ವಿಷಯಗಳಲ್ಲಿ ನಾವು ಯಾವ ವಿಷಯಗಳಲ್ಲಿ ನಾವು ದೂರ ಇರಬೇಕು ಅಂತ ತುಂಬ ಸರಳವಾಗಿ ಹೇಳಿದ್ದಾರೆ. ಕಳ್ಳಬೇಡ, ಕೊಲ್ಲಬೇಡ, ಹಸಿಯು ನುಡಿಯಲು ಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಡಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗಮ ದೇವ ನೊಲಿಸುವ ಪರಿ. ಸೊ ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ನಾನು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಪಾದಯಾತ್ರೆ ಮೂಲ ಉದ್ದೇಶ ಏನಂದರೆ, ಸ್ವಾಮೀಜಿಗಳು ಈ ಪರಿಸರದ ಬಗ್ಗೆ ಮತ್ತು ಕೃಷಿ ಬ ಕೃಷಿ ಬಗ್ಗೆ, ಆರೋಗ್ಯದ ಬಗ್ಗೆ, ಶಿಕ್ಷಣದ ಬಗ್ಗೆ, ರಾಜಕೀಯದ ಬಗ್ಗೆ ಒಂದು ಹೊಸ ಚಿಂತನೆ ಬರಬೇಕು, ಒಂದು ಹೊಸ ರೀತಿ ಜನ ಇದನ್ನು ಇದ್ರ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಬೇಕು, ನೋಡೋಕ್ಕೆ ಶುರು ಮಾಡಬೇಕು ಅಂತ. ಸೊ ನಾನು ಒಂದು ಉದಾಹರಣೆ ಕೊಡೋಕೆ ಇಷ್ಟಪಡ್ತೀನಿ.
ಪ್ರಣಾಳಿಕೆಯಲ್ಲಿ ಬರೆದಿದೆ, ಶಿಕ್ಷಣದಲ್ಲಿ ಹೇಗೆ ಮಾತೃಭಾಷೆಯಲ್ಲಿ ಒಂದು ಶಿಕ್ಷಣ ಸಿಗಬೇಕು ಮಕ್ಕಳಿಗೆ ಅಂತ. ಉದಾಹರಣೆಗೆ ರಜನಿಕಾಂತ್ ಅವರು ಕೆಲವು ದಿನ ಹಿಂದೆ ಒಂದು ವಿಡಿಯೋದಲ್ಲಿ ಅವ್ರು ಮಾತಾಡಿದ್ದಾರೆ, ನಾನು ಕನ್ನಡ ಮಾಧ್ಯಮದಲ್ಲಿ ಹೋದಾಗ ನಾನು ತೊಂಬತ್ತೆಂಟು ಪರ್ಸೆಂಟ್ ಮಾರ್ಕ್ಸ್ ತಗೊಳ್ತಾ ಇದ್ದೆ, ಅದರ ಜೊತೆಗೆ ರ್ಯಾಂಕ್ ಸ್ಟೂಡೆಂಟ್ ಆಗಿದ್ದೆ. ನನ್ನ ಎಷ್ಟು ಚೆನ್ನಾಗಿ ಓದ್ತೀನಿ ಅಂದರೆ ಅವರು ಅವರ ಅಣ್ಣ ಅವ್ರಿಗೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಸೇರಿಸಿದಾಗ ಅವರು ಸಾಧಾರಣ ವಿದ್ಯಾರ್ಥಿ ಆದರು, ಅವ್ರಿಗೆ ಬ್ಯಾಕ್ ಬೆಂಚರ್ ಆದರು ಅವರು. ಸೊ ಯಾಕೆ ಅವರು ಈ ಮಾತು ಹೇಳಿದ್ದಾರೆ ಅಂದರೆ ಮಾತೃಭಾಷೆಯಲ್ಲಿ ಶಿಕ್ಷಣ ಎಷ್ಟು ಇಂಪಾರ್ಟೆಂಟ್ ಇದೆ ಅಂತ. ಸೊ ಅದರದ್ದು ಮಹತ್ವದ ಬಗ್ಗೆ ಪ್ರಣಾಳಿಕೆಯಲ್ಲಿ ಕೂಡ ಬರೆದಿದೆ. ಸೊ ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಯಾವ ಮಗು ಸ್ಕೂಲಿಂದ ಬಂದ ಮೇಲೆ ಅವರ ಮನೇಲಿ ತಂದೆ ತಾಯಿ ಇಂಗ್ಲೀಷಲ್ಲೇ ಮಾತಾಡ್ತಾರೆ, ತಂದೆ ತಾಯಿ ನಾನು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದಿ ಅಂತ ಓದೋಕೆ ಹೇಳಲ್ಲ ಅಂತ ವಿರೋಧಿ ಅಲ್ಲ, ನಾನು ಇಂಗ್ಲೀಷ್ ಭಾಷೆ ವಿರೋಧಿ ಅಲ್ಲ. ಆದರೆ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ, ಒಂದು ಮಗು ಸ್ಕೂಲಿಂದ ಬಂದಾಗ ಅವ್ರ ಮಮ್ಮಿ ಪಾಪ ತಂದೆ ತಾಯಿ ಇಂಗ್ಲೀಷಲ್ಲೇ ಮಾತಾಡಿದರೆ ಅಥವಾ ಅವ್ರ ಅಕ್ಕಪಕ್ಕ ಮನೆಯವರು ಇಂಗ್ಲೀಷಲ್ಲೇ ಮಾತಾಡಿದರೆ, ಅವ್ರು ಆಟ ಆಡೋ ಫ್ರೆಂಡ್ಸ್ ಎಲ್ಲ ಇಂಗ್ಲೀಷಲ್ಲೇ ಮಾತಾಡಿದರೆ ಆ ಮಗುಗೆ ನೀವು ಇಂಗ್ಲೀಷ್ ಮೀಡಿಯಮ್ದಲ್ಲೇ ಸೇರಿಸಿ, ನೋ ಪ್ರಾಬ್ಲಮ್. ಆದರೆ ಯಾವ ಮಗು ಆ ಶಾಲೆಯಿಂದ ಆಚೆ ಬಂದ ತಕ್ಷಣ ಅವ್ರ ತಂದೆ ತಾಯಿ ಕನ್ನಡದಲ್ಲೇ ಮಾತಾಡ್ತಾರೆ, ಅವ್ರ ಅಜ್ಜ ಅಜ್ಜಿ ಕನ್ನಡದಲ್ಲೇ ಮಾತಾಡ್ತಾರೆ, ಅವರ ಬಂಧು ಬಳಗ ಕನ್ನಡದಲ್ಲೇ ಮಾತಾಡ್ತಾರೆ, ಇಂಥ ಮಕ್ಕಳ ನೀವು ಮೂರು ನಾಲ್ಕು ವರ್ಷದಲ್ಲಿ ಅವ್ರಿಗೆ ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಮ್ದಲ್ಲಿ ಸೇರಿಸ್ಬಿಟ್ಟು ತುಂಬ ಒಂದು ಸರಿ ಇಲ್ಲ ಆ ವಿಷಯ, ತುಂಬ ಕಷ್ಟ ಕೊಡ್ತಾ ಇದ್ದಾರೆ ಮಗುಗೆ. ಸೊ ಹಾಗಾಗಿ ಶಿಕ್ಷಣ ಅಂದರೆ ಮಾತೃಭಾಷೆಯಲ್ಲಿ ಎಷ್ಟು ಇಂಪಾರ್ಟೆಂಟ್ ಇದೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಈ ಯಾತ್ರೆ, ಈ ಪಾದಯಾತ್ರೆ ಸಾಣೆಹಳ್ಳಿಯಿಂದ ಶುರುವಾಗಿ ಸಂತೆಬೆನ್ನೂರು ತನಕ ಮುಕ್ತಾಯ ಆಗುತ್ತೆ. ಆದರೆ ಈ ಪಾದಯಾತ್ರೆಯ ಮೂಲ ಉದ್ದೇಶ ಏನಂದರೆ, ಈ ಪಾದಯಾತ್ರೆ ನಮ್ಮ ಬಹಿರಂಗದಿಂದ ಶುರುವಾಗಿ ಅಂತರಂಗದಲ್ಲಿ ನಾವು ಮುಕ್ತಾಯ ಆಗಬೇಕು.